ಹಾಯ್ ಫ್ರೆಂಡ್ಸ್, ಯಾರ್ಯಾರು ನನ್ನ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ ನನಗೆ ಸಪೋರ್ಟ್ ಮಾಡ್ತಿದ್ದೀರಾ ಅವರಿಗೆಲ್ಲ ಧನ್ಯವಾದಗಳು. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರಿಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಆದಷ್ಟು ಒಳ್ಳೊಳ್ಳೆ ವಿಡಿಯೋಸ್ ಹಾಕೋಕೆ ಟ್ರೈ ಮಾಡ್ತೀನಿ, ದಯವಿಟ್ಟು ಸಪೋರ್ಟ್ ಮಾಡಿ. ಪ್ಲೀಸ್ ಫ್ರೆಂಡ್, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡೆ ವಿಡಿಯೋ ನೋಡಿ. ಧನ್ಯವಾದಗಳು. ಯವ್ವ ಸಸಿ, ಮೀನಾಕ್ಷಿ ಎಲ್ಲಿದ್ಯವ್ವ? ಒಸಿ ಬಿರ್ಬಿರ್ನೆ ಬಾಯ್ಲಿ.
ಹಾ ಅತ್ತೆ, ಬಂದೆ.
ಯವ್ವ ಸಸಿ, ಇವತ್ತು ನಮ್ ಚಿನ್ನು ನೋಡಕ್ಕೆ ಗಂಡಿನ ಕಡೆ ಬರ್ತಿದಾರ ಕಣವ, ಏನಾರ ಪಸಂದಾಗ ಅಡ್ಗೆ ಮಾಡವ.
ಹಾ ಅತ್ತೆ, ಖಂಡಿತ ಮಾಡ್ತೀನಿ.
ಹಾಗೆ ಆ ಮಗಿನಂತೂ ಚೆನ್ನಾಗಿ ರೆಡಿ ಮಾಡವ.
ಖಂಡಿತ ಅತ್ತೆ, ಚೆನ್ನಾಗಿ ರೆಡಿ ಮಾಡ್ತೀನಿ.
ಚಿನ್ನು, ಚಿನ್ನು, ಯವ್ವ ಚಿನ್ನು, ಬಾ ಮಗಳ ಇಲ್ಲಿ.
ಹಾ ಹೇಳಿ ಅಮ್ಮ.
ಯವ್ವ, ಇವತ್ತರ ಪಸಂದಾಗಿ ರೆಡಿ ಆಗವ. ಇವತ್ತು ಒಂದು ಹುಡುಗ ಬರ್ತಿದ್ದಾನೆ ಕಣವ, ಬೋ ಪಸಂದಾಗಿದ್ದಾನೆ, ಮದುವೆ ಮಾಡ್ಬಿಡೋಣ ಅತ್ಲಾಗೆ. ಈ ವೀಣಿಗೆ ಬೇರೆ ಬರಕ್ ಹೇಳಿದ್ದೆ, ಇವಳೇನ್ ಪತ್ತೇನೇ ಇಲ್ಲ ಬಿಡು. ಅಮ್ಮಿ ಏಟತ್ತಿಗಮ್ಮಿ ಬರೋದು? ಅಯ್ಯೋ ನಿನಗಂತೂ ಟೈಮೇ ಇಲ್ಲ ಬಿಡಮ್ಮಿ. ಏ ಲಕ್ಷ್ಮಕ್ಕ, ಹೊಸ ಕೆಲಸ ಇತ್ತು ಮುಗಿಸಿ ಬಂದೆ, ಅದು ಬೇರೆ ನಡ್ಕೊಂಡ್ ಬಂದಿದ್ದೀನಿ. ಅದ್ರಲ್ಲಿ ಬೇರೆ ನಮ್ ಪುಟ್ಟಿದು ಕಾಟ ಅಂದ್ರೆ ಕಾಟ, ನಾನು ಬರ್ತೀನಿ ನಾನು ಬರ್ತೀನಿ ಅಂತ. ಅಮ್ಮಿ ಕರ್ಕೊಂಬರ್ಕಿಲ್ಲ ನಮ್ಮಿ ಆ ಮಗ್ಗಿನ? ಅಯ್ಯೋ ಹಂಗನ್ಬೇಡ ಲಕ್ಷ್ಮಕ್ಕ, ಸುಮ್ಕಿರು. ಅಯ್ಯೋ ಕಿತಾಪತಿ ಅಂದ್ರೆ ಕಿತಾಪತಿ, ಅವಳು ಸುಧಾರ್ಸವತ್ತಿಗೆ ನಾಲ್ಕು ಜನ ಹೆಣ್ಮಕ್ಳು ಮದುವೆ ಮಾಡ್ಬೋದು ನೋಡು. ಬಿಡಮ್ಮಿ ಪಾಪ, ಏನಂತ ಮಾತಾಡ್ತೀಯಮ್ಮಿ? ಅದು ಮೊಗ ಕಣಮಿ, ಅದೇನ್ ಮಾಡಾಯ್ತು? ಹಾ ಮಗ, ನೀನ್ ಸುಧಾರಿಸಿದ್ರೆ ಗೊತ್ತಾಗಿರೋದು ನಿನ್ಗೆ ಲಕ್ಷ್ಮಕ್ಕ. ಕಾವ್ಯ, ಯಾಕ್ ಕಾವ್ಯ ಇವತ್ ನಮ್ಮ ಮನೆ ಹತ್ರ ಬಂದಿರ್ಲಿಲ್ಲ ನೀನು? ನಿನ್ಗೋಸ್ಕರ ಕಾಯ್ದು ಕಾಯ್ದು ಸಾಕಾಯ್ತು ಗೊತ್ತಾ? ನಾನು ನಿನ್ಗೆ ಅಂತ ಒಂದ್ ಚಾಕ್ಲೇಟ್ ಎತ್ತಿಟ್ಟಿದ್ದೆ, ನೀನ್ ಬರ್ಲಿಲ್ಲ ಅಲ್ಲ, ನಾನೇ ತಿಂದೆ. ಏನು ಹೌದಾ? ಪರವಾಗಿಲ್ಲ ಬಿಡು, ನಾನು ಇಲ್ಲಿ ಎಷ್ಟೊಂದ್ ಚಾಕ್ಲೇಟ್ ತಿಂದೆ ಗೊತ್ತಾ? ಅಮ್ಮ ಬೈತಾರೆ, ನೀನ್ ತುಂಬಾ ಚಾಕ್ಲೇಟ್ ತಿಂದ್ರೆ ಅಲ್ಲೆಲ್ಲ ಉಳುಕಾಗ್ತವೆ ಅಂತ. ಹ್ಞೂ, ನಮ್ಮಮ್ಮನೂ ಬೈತಿರ್ತಾರೆ, ಏ ಅಮ್ಮರೆಲ್ಲ ಹೇಳೋದ್ ಬರೀ ಸುಳ್ಳು, ಕೊಡ್ಸ್ಬೇಕಾಗುತ್ತೆ ಅಂತ ಅಷ್ಟೇ. ಅವರು ಚಿಕ್ಕವರಿದ್ದಾಗ ಅವರಪ್ಪ ಅಮ್ಮ ಎಲ್ಲ ಕೊಡಿಸ್ತಿರ್ಲಿಲ್ವಾ? ಅವರು ತಿಂದಿದ್ದಾರೆ ತಾನೆ, ಸುಮ್ ಸುಮ್ನೆ ಹೇಳ್ತಾರೆ ಅಷ್ಟೇ ಕಾವ್ಯ, ಏನಾಗಲ್ಲ ಗೊತ್ತಾ? ನಾನು ಎಷ್ಟು ಚಾಕ್ಲೇಟ್ ತಿಂದಿದ್ದೀನಿ ಗೊತ್ತಾ? ನೋಡು, ನಾನು ಅಲ್ಲೂ ಉಳ್ಕನೇ ಆಗಿಲ್ಲ, ಎಷ್ಟು ಚಂದ ಇದಾವೆ. ಬಾರೆ, ಯಾಕೆ ಅಲ್ಲೇ ನಿಂತ್ಕೊಂಡೆ? ಏ ನೀನೇ ಬಾರೆ ಇಲ್ಲಿಗೆ, ನಾವಿಬ್ರು ಆಟ ಆಡೋಣ. ಏ ಹೋಗೆ, ಯಾವಾಗ್ಲೂ ಆಟ ಆಟ, ಬೋರ್ ಆಗಿದೆ ನಂಗೆ. ಏ ನಿಂಗೊಂದ್ ವಿಷಯ ಗೊತ್ತಾ ವೈಶು? ಇವತ್ತು ನಮ್ ಚಿನ್ನು ಮಿಸ್ ಇದಾರಲ್ಲ, ಅವರಿಗೆ ಹುಡುಗ ನೋಡಕ್ ಬರ್ತಿದಾರಂತೆ, ಗೊತ್ತಾಯ್ತಾ ನಿಂಗೆ? ಏನು ಹೌದಾ? ನನ್ಗೆ ಗೊತ್ತೇ ಇಲ್ಲ ಕಾವ್ಯ. ಚಿನ್ನು ಮಿಸ್ಸು ಎಷ್ಟೊಳ್ಳೆ ಮಿಸ್ಸು ಅಲ್ವಾ? ನನ್ಗೆ ಚಿನ್ನು ಮಿಸ್ ಅಂದ್ರೆ ತುಂಬಾನೇ ಇಷ್ಟ. ಅವರು ಬಂದಾಗೆಲ್ಲ ಚಾಕ್ಲೇಟ್ ಕೊಡ್ತಾರೆ ನನ್ಗೆ ಗೊತ್ತಾ? ನಿನ್ಗೂ ಕೊಟ್ಟಿದ್ದಾರಾ? ಏನು ನಿನಗ್ ಚಾಕ್ಲೇಟ್ ಕೊಟ್ಟಿದ್ದಾರಾ? ನನ್ಗೆ ಏನು ಕೊಟ್ಟಿಲ್ಲ. ಚಿನ್ನು ಅಮ್ಮ ನಿನಗೆ ಅತ್ತೆ ಆಗ್ಬೇಕು ಅಲ್ವಾ, ಅದಕ್ಕೆ ನಿನಗೆಲ್ಲ ಕೊಡಿಸ್ತಾರೆ, ನನ್ಗೆ ಏನು ಕೊಡ್ಸಲ್ಲ. ಹ್ಞೂ ಮತ್ತೆ ನನ್ಗೆ ಚಿನ್ನು ಅಮ್ಮ ಅತ್ತೆ ಅಲ್ವಾ, ಅದಕ್ಕೆ ನಂಗೆಲ್ಲಾನು ಕೊಡಿಸ್ತಾರೆ ಗೊತ್ತಾ? ನಿಂಗ್ ಗೊತ್ತಾ, ಚಿನ್ನು ಅಮ್ಮರಮ್ಮ ನಮ್ಮಮ್ಮನ ಜೊತೆ ಎಷ್ಟ್ ಚಂದ ಇರ್ತಾರೆ ಅಂತ. ನಮ್ಮಮ್ಮ ಚಿನ್ನು ಅಮ್ಮ ಬೆಸ್ಟ್ ಫ್ರೆಂಡು, ನಾನು ನೀನು ಬೆಸ್ಟ್ ಫ್ರೆಂಡು.
ಹಬ್ಬ ಸದ್ಯ ಈ ಪುಟ್ಟಿ ಇಲ್ಲೇ ಇದ್ದಾಳೆ. ಹುಡ್ಕಿ ಹುಡ್ಕಿ ನನಗಂತೂ ಸಾಕಾಯ್ತು ಇವಳನ್ನ. ಅದೇನೋ ಹೇಳ್ತಾರಲ್ಲ, ಕಾರ್ಯವಾಸಿ ಕತ್ತೆ ಕಾಲಿಡಿಯೋದು ಅಂತ, ಹಂಗಿವಾಗ ಇವಳನ್ನ ಪೂಸಿ ಮಾಡೋದೇ ಈಗ ದೊಡ್ಡ ಕೆಲಸ ಇರೋದು. ನನ್ನ ಕೆಲ್ಸಕ್ಕೆ ಹೆಂಗೆ ಬಳಸ್ಕೊಳೋದು ಈಗ ಇವಳನ್ನ?
ಏನಾದರೂ ಒಂದು ಪ್ಲ್ಯಾನ್ ಮಾಡಬೇಕು. ಪುಟ್ಟಿ ನನ್ನ ಕೆಲಸ ಮಾಡಿಕೊಟ್ರೆ ಅಷ್ಟೇ ಸಾಕು. ಇವಾಗ ಅವಳೊಬ್ಳು ಕೈಲೇ ಇವಾಗ ಈ ಕೆಲಸ ಮಾಡೋಕ್ಕೆ ಸಾಧ್ಯ. ಈ ಸುಮುಗೆ ಹೇಳಿದ್ರೆ ನನ್ನ ಕೈಲಾಗಲ್ಲ ಅಣ್ಣ ಅಂತ ಹೇಳ್ಬಿಟ್ಲು. ಈಗ ಇವಳು ಬಿಟ್ಟರೆ ಇನ್ಯಾರು ನನ್ನ ಕೆಲಸ ಮಾಡ್ಕೊಡಲ್ಲ. ಏನಾದರೂ ಮಾಡಿ ಇವಳ ಪಾದನೇ ಗಟ್ಟಿ ಅಂತೇಳಿ ಇವಳ ಹತ್ರನೇ ಏನಾದರೂ ಮಾಡಿ ಪೂಸಿ ಹೊಡೆದು ನನ್ನ ಕೆಲಸ ಸಾಧಿಸ್ಕೋಬೇಕು.
ಏ ಅಣ್ಣ, ಯಾಕಲ್ಲೇ ನಿಂತಿದೀಯಾ? ನೀನ್ ಯಾಕೆ ಇಲ್ಲಿಗೆ ಬಂದೆ? ಯಾಕೆ ಕಳ್ಳನ್ ತರ ಬಗ್ಗಿ ಬಗ್ಗಿ ನೋಡ್ತಿದೀಯಾ?
ಲೇ, ಇರೋ ಅಲ್ಪ ಸ್ವಲ್ಪ ರೆಸ್ಪೆಕ್ಟ್ ಕೂಡ ಹಾಳು ಮಾಡ್ತಿದೀಯಲೇ. ನಾನು ಯಾಕೆ ಕಳ್ಳನ್ ಥರ ಬಗ್ಗಿ ಬಗ್ಗಿ ನಿನ್ನ ನೋಡ್ಲಿ?
ಮತ್ತೆ ಯಾಕಪ್ಪಣ್ಣ ಅಲ್ಲಿ ನಿಂತ್ಕೊಂಡು ಬಗ್ಗಿ ಬಗ್ಗಿ ನೋಡ್ತಿದೀಯಾ? ಕಳ್ಳ ಅಂದಲೆ ಇನ್ನೇನ್ ಹೇಳಕ್ಕಾಗುತ್ತೆ ನಿನಗೆ?
ಲೇ ವೈಶು, ಯಾಕೆ ನನ್ನ ಮರ್ಯಾದೆ ಹಾಳು ಮಾಡ್ತೀಯಾ?
ವೈಶು, ಇರು ವೈಶು, ಅಮ್ಮ ನನ್ನ ಅಂಗಡಿ ಕಳ್ಸಿದ್ರು, ನಾನ್ ಮಾತಾಡ್ಕೊಂತ ಇಲ್ಲೇ ನಿಂತ್ಕೊಂಡ್ಬಿಟ್ಟೆ. ಅಂಗಡಿಗೆ ಹೋಗಿ ಬಂದ್ಬಿಡ್ತೀನಿ ಆಯ್ತಾ? ಸರಿ ಕಣೆ ಕಾವ್ಯ, ನಾನು ಇಲ್ಲೇ ಕಾಯ್ತಿರ್ತೀನಿ, ಬೇಗ ಬಂದ್ಬಿಡು ಆಯ್ತಾ? ಹ್ಮ್, ಇಲ್ಲೇ ನಿಂತಿರು, ಬೇಗ ಓಡ್ ಬಂದ್ಬಿಡ್ತೀನಿ.
ಪುಟ್ಟಿ, ನಿನಗೆ ಚಾಕ್ಲೇಟು, ಐಸ್ ಕ್ರೀಮು, ಬಿಸ್ಕೆಟು ನಾನೆಲ್ಲ ತಗೊಡ್ತೀನಿ. ನನಗೊಂದು ಕೆಲಸ ಮಾಡ್ಕೊಡ್ತೀಯ ಚಿನ್ನಿ?
ಆಹಾಹಾ, ಅಪ್ಪಣ್ಣ ಏನು ಇಷ್ಟೊಂದು ಪೂಸಿ ಹೊಡಿತಿದ್ಯಾ? ಏನ್ ಕೆಲಸ ಆಗ್ಬೇಕು ನನ್ನಿಂದ?
ಪುಟ್ಟಿ, ಅಂಥದ್ದು ಏನಿಲ್ಲ ಪುಟ್ಟಿ. ಪುಟ್ಟಿ, ಇವತ್ತು ನಿಮ್ಮ ಟೀಚರ್ನ ನೋಡೋಕ್ಕೆ ಹುಡುಗ ಬರ್ತಿದ್ದಾನಂತೆ, ಗೊತ್ತಾಯ್ತಾ ನಿಂಗೆ?
ನನ್ಗೆ ಈಗ ತಾನೇ ಕಾವ್ಯ ಹೇಳಿದ್ಲು.
ಪುಟ್ಟಿ, ಆ ಹುಡುಗ ಒಂದು ಸ್ವಲ್ಪನೂ ಚೆನ್ನಾಗಿಲ್ಲ ಪುಟ್ಟಿ. ಅವನು ತುಂಬ ಕೆಟ್ಟವನು ಪುಟ್ಟಿ. ನಿಮ್ಮ ಟೀಚರ್ನ ಮದುವೆ ಆಗಬಾರ್ದು ಅವನು. ನಿಮ್ಮ ಟೀಚರು ಮದುವೆ ಆಗಿಬಿಟ್ರೆ ಅವನ್ನ ತುಂಬ ಕಷ್ಟ ಅನುಭವಿಸ್ತಾರೆ ಪುಟ್ಟಿ. ನಿಮ್ಮ ಟೀಚರ್ ತುಂಬ ಒಳ್ಳೆಯವರು ಅಲ್ವಾ? ಅಂಥ ಕೆಟ್ಟು ಗಂಡನ್ನ ಅವ್ರ ಮದುವೆ ಆಗಬೇಕಾ?
ಏನು, ಹೌದಾ? ಹುಡ್ಗ ತುಂಬಾ ಕೆಟ್ಟೋನ? ಹಾಗಾದ್ರೆ ಚಿನ್ನು ಅಕ್ಕರಮ್ಮ ಯಾಕೆ ಕರೆಸ್ತಿತ್ತು?
ಪುಟ್ಟಿ, ಅವ್ರಿಗೆ ಯಾರಿಗೂ ಗೊತ್ತಿಲ್ಲ ಅವ್ನು ಕೆಟ್ಟವನು ಅಂತ. ನಾನು ಚಿನ್ನು ತುಂಬ ಒಳ್ಳೆಯವಳು ಅಲ್ವಾ, ಅದಕ್ಕೆ ಆ ಹುಡುಗ ಹೆಂಗೆ ಅಂತೇಳಿ ತಿಳ್ಕೊಳಕ್ಕೆ ಅಂತ ಹೋಗಿದ್ದೆ. ಅವಾಗ ಗೊತ್ತಾಯ್ತು ಪುಟ್ಟಿ, ಅವ್ನು ತುಂಬ ಕೆಟ್ಟ ಹುಡುಗ ಅಂತೆ. ಪುಟ್ಟಿ, ಇವಾಗ ನಿಮ್ಮ ಚಿನ್ನು ಅಕ್ಕನ ಭವಿಷ್ಯ ನಿನ್ನ ಕೈಲೇ ಐತೆ ಪುಟ್ಟಿ, ನೀನೇ ಏನಾದರೂ ಮಾಡ್ಬೇಕಿವಾಗ.
ಏನು, ಹೌದಾ? ಇವಾಗ ನಾನು ಏನ್ ಮಾಡ್ಬೇಕು?
ಪುಟ್ಟಿ, ನಾನೊಂದು ಐಡಿಯಾ ಹೇಳ್ಕೊಡ್ತೀನಿ ಪುಟ್ಟಿ, ಹಾಗೆ ಮಾಡು, ಅದು ಗ್ಯಾರಂಟಿ ವರ್ಕೌಟ್ ಆಗುತ್ತೆ.
ಹೌದಾ? ಸರಿ, ಅದೇನು ಅಂತ ಹೇಳು ಬೇಗ ಬೇಗ. ಚಿನ್ನು ಅಕ್ಕನ್ನ ಒಪ್ಕೊಂಡ್ಬಿಟ್ರೆ ಅವನು ಈಗಲೇ ನಾನು ಪಟ್ಟಂತ ಚಿನ್ನು ಅಕ್ಕ ಮನೆಗೆ ಹೋಗ್ಲಾ? ಅಣ್ಣ ಹೇಳ್ದ ನೀನ್ ಸರಿ ಇಲ್ವಂತೆ ಅಂತ ಹುಡ್ಗಂಗ್ ಹೇಳ್ಬಿಡ್ಲಾ?
ಅಯ್ಯೋ ಪುಟ್ಟಿ, ಆ ಥರ ಮಾಡಬೇಡ. ಸುಮ್ಮನೆ ನಾನು ಈಗ ಏನು ಹೇಳ್ತೀನೋ ಅದನ್ನು ನೀಟಾಗಿ ನೆನ್ಪಿಟ್ಕೋ, ಅಲ್ಲಿ ಹೋಗಿ ಅದೇ ಥರ ಮಾಡು, ಸರಿನಾ? ಇವಾಗ ನಾನು ಹೇಳ್ದೆ ಅಂತ ಹೇಳಿದ್ರೆ ಯಾರು ನಂಬಲ್ಲ ಪುಟ್ಟಿ. ನೀನು ತುಂಬ ಒಳ್ಳೆಯವಳಲ್ವಾ, ನೀನಷ್ಟೇ ನಂಬ್ತೀಯ, ಬೇರೆ ಯಾರು ನಂಬಲ್ಲ ಪುಟ್ಟಿ. ಇವಾಗ ನಾನು ನಿನ್ಗೊಂದು ಐಡಿಯಾ ಕೊಡ್ತೀನಿ, ಅದೇ ಥರ ಮಾಡು, ಸರಿನಾ?
ಹಾ, ಹ್ಞೂ ಸರಿ, ಅದೇನ್ ಐಡಿಯಾ ಅಂತ ಬೇಗ ಹೇಳು. ಹಾ, ಹೀಗೆಲ್ಲ ಮಾಡ್ಬೇಕಾ? ಯಾರಾದ್ರೂ ಬೈದ್ರೆ?
ಪುಟ್ಟಿ, ಯಾರಿಗೂ ಗೊತ್ತಾಗದೇ ಇರೋ ಥರ ಮಾಡು ಪುಟ್ಟಿ. ನಿನಗೆ ನಾನು ಹೇಳ್ಕೊಡ್ಬೇಕಾ? ನೀನು ಎಷ್ಟು ಇಂಟೆಲಿಜೆಂಟ್ ಇದೆಯಾ ಹೇಳು. ನಾನು ನಿನಗೆ ಚಾಕ್ಲೇಟು, ಬಿಸ್ಕೆಟು, ಐಸ್ ಕ್ರೀಮ್ಸು ಎಲ್ಲನೂ ತರ್ತೀನಿ, ಸರಿನಾ? ಪ್ಲೀಸ್ ಪುಟ್ಟಿ.
ಹಾ ಸರಿ, ಮಾಡ್ತೀನಿ ಬಿಡು.
ಹಬ್ಬ, ಸದ್ಯ ಒಂದು ಪ್ರಾಬ್ಲಮ್ ಸಾಲ್ವ್ ಆಯಿತು. ಹೇಳೋದೇನೋ ಹೇಳಿದ್ದೀನಿ, ಇವಾಗ ಇವಳೇನು ಮಾಡ್ತಾಳೋ, ಅಲ್ಲಿ ಏನಾಗುತ್ತೋ, ಕುತೂಹಲ ಮಾತ್ರ ತಡ್ಕೊಳ್ಳೋಕೆ ಆಗ್ತಿಲ್ಲ. ಬರೋ ಗಂಡನ್ನೆಲ್ಲ ಓಡಿಸಿದ್ದಾಯ್ತು, ಇವಾಗ ಈ ಗಂಡನ ಹೆಂಗಪ್ಪ ಓಡಿಸೋದು ಅಂತ ಯೋಚನೆ ಮಾಡ್ತಿದ್ದೆ. ಇದಕ್ಕೆ ನಮ್ಮ ಪುಟ್ಟಿ ಏನೋ ಸಿಕ್ಕಿದ್ದಾಳೆ, ಒಳ್ಳೆ ಐಡಿಯಾ ಇದೆ, ನೋಡಬೇಕು ವರ್ಕೌಟ್ ಆಗುತ್ತೋ ಇಲ್ವೋ ಅಂತ. ಆದರೂ ಯಾಕೋ ಒಂದು ಮದುವೆ ನಿಲ್ಸೋದು ತಪ್ಪು ಅಂತ ಏನೋ ಅನ್ನಿಸ್ತಾ ಇದೆ. ಆದರೂ ತಪ್ಪೇನಿಲ್ಲ ಅಂತಲೂ ಒಂದು ಕಡೆ ಅನಿಸುತ್ತೆ. ಯಾಕೆಂದ್ರೆ ಅವಳು ನನ್ನ ಹುಡುಗಿ ಅಲ್ವಾ, ನನಗೆ ಮಾತ್ರ ಸಿಗಬೇಕು. ನಾನೇ ಸ್ವಾರ್ಥದಿಂದ ಈ ಥರ ಮಾಡ್ತಿಲ್ಲ, ಪ್ರೀತಿಯಿಂದ ಮಾಡ್ತಿದ್ದೀನಿ. ಅವಳು ಅರ್ಥ ಮಾಡ್ಕೋತಾಳೆ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಬೇಗ ನನ್ನ ಪ್ರೀತಿನ ಹೇಳಲೇಬೇಕು.